ಒಂದು ಹನಿ ನೀರು, ಯೋಚನೆ ಮಾಡಿ, ಅದು ಎಲ್ಲಿಗೆ ಹೋಗಿ ಸೇರುತ್ತೆ? ಬಂಗಾಳಕೊಲ್ಲಿಗೋ ಅರಬ್ಬಿ ಸಮುದ್ರಕ್ಕೋ? ಅದು ಬೀಳೋ ಒಂದೇ ಒಂದು ಕ್ಷಣದಲ್ಲಿ ಕರ್ನಾಟಕದ ಹಾಸನ ಜಿಲ್ಲೆಯ ಒಂದು ಸಣ್ಣ ಜಾಗದಲ್ಲಿ ನಿರ್ಧಾರ ಆಗುತ್ತೆ ಅಂದ್ರೆ ನಂಬ್ತೀರಾ?
ಹೌದು, ಇದು ಕೇಳೋಕೆ ಆಶ್ಚರ್ಯ ಅನಿಸಿದ್ರೂ ನಿಜ.
ಇವತ್ತು ನಾವು ನಮ್ಮ ಮೂಲಗಳ ಆಧಾರದ ಮೇಲೆ ಅಂತಹದ್ದೇ ಒಂದು ಅದ್ಭುತ ನೈಸರ್ಗಿಕ ವಿದ್ಯಮಾನದ ಬಗ್ಗೆ ಆಳವಾಗಿ ತಿಳಿಯೋಣ ಅಂತ ಈ ಡೀಪ್ ಡೈವ್ ಮಾಡ್ತಾ ಇದ್ದೇವೆ.
ಖಂಡಿತ. ಈ ಜಾಗ ಇರೋದು ಸಕಲೇಶಪುರದ ಮಂಕನಹಳ್ಳಿ ಅನ್ನೋ ಕಡೆ.
ಮಂಕನಹಳ್ಳಿ, ಓಕೆ.
ಹೌದು. ಇದು ಭೂಗೋಳದ ಒಂದು ಅಂದ್ರೆ ಒಂದು ಕುತೂಹಲಕಾರಿ ಸಂಗತಿ. ನಮ್ಮ ಮೂಲಗಳ ಪ್ರಕಾರ ಒಂದೇ ಸ್ಥಳದಲ್ಲಿ ಬೀಳುವ ಮಳೆ ನೀರು ಎರಡು ಬೇರೆ ಬೇರೆ ದಿಕ್ಕುಗಳಿಗೆ ಹರಿದು ಹೋಗುತ್ತೆ.
ಎರಡು ದಿಕ್ಕುಗಳಿಗೆ.
ಹೌದು. ಕೊನೆಗೆ ಭಾರತದ ಪೂರ್ವ ಮತ್ತು ಪಶ್ಚಿಮ ಕರಾವಳಿಯ ಸಮುದ್ರಗಳನ್ನ ಸೇರುತ್ತೆ.
ಅದ್ಭುತ.
ಬ್ರಿಟಿಷರ ಕಾಲದಲ್ಲಿ ಇದನ್ನ ಗುರುತಿಸಿದ್ರು ಅಂತ ಹೇಳಲಾಗುತ್ತೆ. ಬಹುಶಃ ಅವರ ಮ್ಯಾಪಿಂಗ್ ಕೆಲಸ ಇರ್ಬೋದು.
ಓ, ಆಗ್ಲೇ ಗುರುತಿಸಿದ್ರಾ?
ಆದರೆ ಈ ನೈಸರ್ಗಿಕ ವಿಭಜನೆ ಇದೆಯಲ್ಲ, ಅದು ಅದಕ್ಕೂ ಮುಂಚೆಯಿಂದ, ಅಂದ್ರೆ ಶತಮಾನಗಳಿಂದ ನಡೀತಾನೆ ಇದೆ.
ಹಾಗಾದ್ರೆ ಈ ಮಂಕನಹಳ್ಳಿ ಅನ್ನೋ ಜಾಗ ಅದು ಹೇಗೆ ಈ ನೀರನ್ನ ವಿಭಜನೆ ಮಾಡುತ್ತೆ? ಮೂಲಗಳಲ್ಲಿ ರಿಡ್ಜ್ ಪಾಯಿಂಟ್ ಅಂತ ಹೇಳಿದಾರಲ್ಲ, ಅದು ಅಂದ್ರೆ ಏನು?
ರಿಡ್ಜ್ ಪಾಯಿಂಟ್ ಅಂದ್ರೆ ಸರಳವಾಗಿ ಹೇಳಬೇಕು ಅಂದ್ರೆ ಒಂದು ಎತ್ತರದ ತುದಿ, ಒಂದು ಸಣ್ಣ ದಿಣ್ಣೆ ಅಥವಾ ಒಂದು ಏನಂತಾರೆ ಶಿಖರದ ತುದಿನೇ ಅಂದ್ಕೊಳ್ಳಿ.
ಸರಿ.
ಅಲ್ಲಿಂದ ನೆಲ ಎರಡೂ ಕಡೆಗೆ ಇಳಿಜಾರಾಗಿರುತ್ತೆ. ಪೂರ್ವಕ್ಕೊಂದು ಕಡೆ, ಪಶ್ಚಿಮಕ್ಕಿನ್ನೊಂದು ಕಡೆ.
ಓ, ಹಾಗೆ.
ಆ ನಿರ್ದಿಷ್ಟ ಕಲ್ಲು ಅಥವಾ ತುದಿ ಮೇಲೆ ಬೀಳೋ ನೀರು ಅಕ್ಷರಶಃ ಸ್ಪ್ಲಿಟ್ ಆಗುತ್ತೆ. ಒಂದು ಭಾಗ ಈ ಕಡೆ, ಇನ್ನೊಂದು ಭಾಗ ಆ ಕಡೆ.
ಅಂದ್ರೆ ಇದೊಂಥರ ವಾಟರ್ ಶೆಡ್ಗಳ ಗಡಿ ಅಂತ ಹೇಳ್ಬೋದಾ?
ನಿಖರವಾಗಿ. ಎರಡು ಮುಖ್ಯ ಜಲಾನಯನ ಪ್ರದೇಶಗಳ ವಾಟರ್ಶೆಡ್ಸ್ ಗಡಿ ಇದು. ನೀರನ್ನ ಸಂಗ್ರಹಿಸಿ ಬೇರೆ ಬೇರೆ ನದಿಗಳಿಗೆ ಕಳಿಸೋ ಎರಡು ದೊಡ್ಡ ಫನಲ್ಗಳ ನಡುವಿನ ಗೆರೆ ಇದ್ದ ಹಾಗೆ.
ಓ, ಈಗ ಸ್ಪಷ್ಟವಾಯಿತು. ಹಾಗಾದ್ರೆ ಆ ರಿಡ್ಜ್ ಪಾಯಿಂಟ್ನ ಒಂದು ಬದಿ, ಅಂದ್ರೆ ಪೂರ್ವಕ್ಕೆ ಬೀಳೋ ನೀರು ಎಲ್ಲಿಗೆ ಹೋಗುತ್ತೆ?
ಆ ರಿಡ್ಜ್ ಪಾಯಿಂಟ್ನ ಬಲಭಾಗದಲ್ಲಿ, ಅಂದ್ರೆ ಪೂರ್ವಕ್ಕೆ ಹರಿಯೋ ನೀರಿದೆಯಲ್ಲ, ಅದು ಮೊದಲು ಹೇಮಾವತಿ ನದಿಯ ಉಪನದಿಗಳಿಗೆ ಸೇರುತ್ತೆ.
ಹೇಮಾವತಿಗೆ.
ಹೌದು. ಆಮೇಲೆ ಹೇಮಾವತಿ ನದಿ ಮೂಲಕ ಹೋಗಿ ಕೆಆರ್ಎಸ್ ಹತ್ರ ಕಾವೇರಿ ನದಿಯ ಜೊತೆ ಸೇರ್ಕೊಳ್ಳುತ್ತೆ.
ಓ, ಕಾವೇರಿ ಜೊತೆ.
ಅಲ್ಲಿಂದ ಮುಂದೆ ನಿಮ್ಗೆ ಗೊತ್ತೇ ಇದೆ, ಕಾವೇರಿ ನದಿ ತಮಿಳುನಾಡಿನ ಮೂಲಕ ನೂರಾರು ಕಿಲೋಮೀಟರ್ ಹರಿದು ಕೊನೆಗೆ ಬಂಗಾಳಕೊಲ್ಲಿಗೆ ಸೇರುತ್ತೆ, ಪೂರ್ವ ಕರಾವಳಿಯಲ್ಲಿ.
ಅಬ್ಬಾ, ಅಂದ್ರೆ ಒಂದು ಕಡೆ ನೀರು ಬಂಗಾಳಕೊಲ್ಲಿಗೆ ಹೋಯ್ತು, ಸರಿ. ಹಾಗಾದ್ರೆ ಅದೇ ಜಾಗದಲ್ಲಿ ಇನ್ನೊಂದ್ ಬದಿಗೆ ಬೀಳೋ ನೀರು, ಪಶ್ಚಿಮಕ್ಕೆ ಬೀಳೋ ನೀರಿನ ಕಥೆಯೇನು? ಅದು ಪೂರ್ತಿ ಬೇರೆ ದಿಕ್ಕ?
ಖಂಡಿತವಾಗಿ ಪೂರ್ತಿ ಬೇರೆ ದಿಕ್ಕು. ಆ ರಿಡ್ಜ್ ಪಾಯಿಂಟ್ನ ಎಡಭಾಗದಲ್ಲಿ, ಅಂದ್ರೆ ಪಶ್ಚಿಮಕ್ಕೆ ಹರಿಯೋ ನೀರಿದೆಯಲ್ಲ, ಅದು ಹೋಗಿ ಕುಮಾರಧಾರಾ ನದಿಯನ್ನ ಸೇರುತ್ತೆ.
ಕುಮಾರಧಾರ, ಕುಕ್ಕೆ ಸುಬ್ರಹ್ಮಣ್ಯದ ಹತ್ರ ಹರಿಯುತ್ತಲ್ಲ ಆ ನದಿನ?
ಅದೇ ನದಿ, ಹೌದು. ಪಶ್ಚಿಮ ಘಟ್ಟದ ಕಾಡುಗಳ ಮಧ್ಯೆ ಹರಿದು ಕುಕ್ಕೆ ಸುಬ್ರಹ್ಮಣ್ಯದ ಹತ್ರ ಹಾದು ಹೋಗುತ್ತೆ.
ಸರಿ.
ಮುಂದೆ ಉಪ್ಪಿನಂಗಡಿ ಹತ್ತಿರ ಇದು ನೇತ್ರಾವತಿ ನದಿಯ ಜೊತೆ ಸೇರಿಕೊಳ್ಳುತ್ತೆ.
ನೇತ್ರಾವತಿ ಜೊತೆ, ಓಕೆ.
ಕೊನೆಗೆ ನೇತ್ರಾವತಿ ನದಿ ಮಂಗಳೂರಿನ ಹತ್ತಿರ ಅರಬ್ಬಿ ಸಮುದ್ರವನ್ನ ಸೇರುತ್ತೆ, ಪಶ್ಚಿಮ ಕರಾವಳಿಯಲ್ಲಿ.
ವಾವ್, ಇದು ನಿಜವಾಗ್ಲೂ ಎಷ್ಟು ಆಶ್ಚರ್ಯ ಅಲ್ವಾ? ಒಂದೇ ಒಂದು ಪಾಯಿಂಟ್, ಬಹುಶಃ ಒಂದು ಹೆಜ್ಜೆ ಆ ಕಡೆ ಈ ಕಡೆ ಅಷ್ಟೇ ಇರ್ಬೋದು.
ಹೌದು, ಕೆಲವೇ ಅಡಿಗಳ ಅಂತರ ಅಷ್ಟೇ.
ಅಲ್ಲಿ ಬೀಳೋ ಮಳೆಹನಿಗಳು ನೂರಾರು ಕಿಲೋಮೀಟರ್ ದೂರ ಸಂಪೂರ್ಣ ವಿರುದ್ಧ ದಿಕ್ಕುಗಳಲ್ಲಿರೋ ಎರಡು ಬೇರೆ ಬೇರೆ ಸಮುದ್ರಗಳನ್ನ ಸೇರುತ್ತೆ.
ನಿಜ.
ಒಂದ್ ಕಡೆ ಹೇಮಾವತಿ, ಕಾವೇರಿ, ಇನ್ನೊಂದ್ ಕಡೆ ಕುಮಾರಧಾರ, ನೇತ್ರಾವತಿ. ವಾವ್, ಇದೆಲ್ಲದರ ಮೂಲ ವಿಭಜನೆ ಆ ಸಣ್ಣ ಜಾಗದಲ್ಲಿ ಆಗುತ್ತೆ ಅನ್ನೋದೇ.
ನಿಖರವಾಗಿ ಅದೇ ಆ ಸ್ಥಳದ ಪ್ರಾಮುಖ್ಯತೆ. ಇದು ಅರಬ್ಬಿ ಸಮುದ್ರ ಮತ್ತು ಬಂಗಾಳಕೊಲ್ಲಿಯ ಜಲಾನಯನ ಪ್ರದೇಶಗಳ ನಡುವಿನ ಆಕ್ಚುಲಿ ಒಂದು ನಿಖರವಾದ ಭೌಗೋಳಿಕ ಗಡಿ. ಅದಕ್ಕೆ ಅಧಿಕಾರಿಗಳು ಅದನ್ನ ಮಂಕನಹಳ್ಳಿಯ ರಿಡ್ಜ್ ಪಾಯಿಂಟ್ ಅಂತ ಅಧಿಕೃತವಾಗಿ ಗುರುತಿಸಿದ್ದಾರೆ.
ಓ, ಅದಕ್ಕೊಂದು ಹೆಸರು ಇದ್ಯಾ?
ಹೌದು. ಮತ್ತೆ ಮೂಲಗಳು ಹೇಳೋ ಹಾಗೆ ಇದು ಈಗಷ್ಟೇ ಆಗಿರೋದಲ್ಲ, ನೂರಾರು ವರ್ಷಗಳಿಂದ, ಬಹುಶಃ ಸಾವಿರಾರು ವರ್ಷಗಳಿಂದನೂ ಇರ್ಬೋದು, ಹೀಗೆ ನಡೀತಾನೇ ಇದೆ. ಪ್ರಕೃತಿಯ ಒಂದು ಅದ್ಭುತ ಇದು.
ಭೂಮಿಯ ಮೇಲ್ಮೈ ರಚನೆಗಳು ಎಷ್ಟೇ ಸಣ್ಣದಾಗಿದ್ರೂ ನೀರಿನ ಹರಿವಿನ ಮೇಲೆ ಎಷ್ಟು ದೊಡ್ಡ ಪರಿಣಾಮ ಬೀರಬಹುದು ಅನ್ನೋದಕ್ಕೆ ಇದೊಂದು ಪರ್ಫೆಕ್ಟ್ ಉದಾಹರಣೆ ಅನಿಸುತ್ತೆ.
ಖಂಡಿತ. ಈ ಸಣ್ಣ ರಿಡ್ಜ್ ಪಾಯಿಂಟ್ ಕರ್ನಾಟಕದ ಅಷ್ಟೇ ಅಲ್ಲ, ದಕ್ಷಿಣ ಭಾರತದ ಜಲಸಂಪನ್ಮೂಲ ವ್ಯವಸ್ಥೆಯ ಒಂದು ಬಹಳ ಮುಖ್ಯವಾದ, ಆದರೆ ಹೆಚ್ಚಾಗಿ ಕಣ್ಣಿಗೆ ಕಾಣಿಸದ ಒಂದು ಭಾಗ.
ಹೌದು.
ಇದು ಪ್ರಕೃತಿಯ ಸೂಕ್ಷ್ಮತೆ ಮತ್ತೆ ಭೂಗೋಳದ ವಿನ್ಯಾಸಗಳು ಹೇಗೆ ನದಿಗಳ ದಾರಿಯನ್ನೇ ನಿರ್ಧರಿಸುತ್ತೆ ಅಂತ ತೋರಿಸುತ್ತೆ. ಒಂದು ಸಣ್ಣ ಜಿಯೋಗ್ರಾಫಿಕಲ್ ಫೀಚರ್ ಇಡೀ ಪ್ರದೇಶದ ನೀರಿನ ಹರಿವನ್ನೇ ಕಂಟ್ರೋಲ್ ಮಾಡುತ್ತೆ ಅನ್ನೋದು ನಿಜಕ್ಕೂ ವಿಸ್ಮಯಕಾರಿ.
ಹಾಗಾದ್ರೆ ಈ ಡೀಪ್ ಡೈವ್ನಿಂದ ನಮ್ಗೆ ಗೊತ್ತಾಗಿದ್ದೇನಂದ್ರೆ, ಮಂಕನಹಳ್ಳಿಯ ಈ ಒಂದು ಸಣ್ಣ, ಬಹುಶಃ ಯಾರೂ ಗಮನಿಸದ ಜಾಗ ಭಾರತದ ಎರಡು ಮುಖ್ಯ ಸಮುದ್ರಗಳಿಗೆ ನೀರನ್ನ ಕಳಿಸೋ ಒಂದು ನಿರ್ಣಾಯಕ ಪಾತ್ರ ವಹಿಸುತ್ತೆ.
ಖಚಿತವಾಗಿ. ಪಶ್ಚಿಮ ಘಟ್ಟಗಳ ಆ ಸಂಕೀರ್ಣ ಭೂಗೋಳ ಇದೆಯಲ್ಲ, ಅದರ ಒಂದು ಮಹತ್ವದ ಭಾಗ ಇದು.
ಸರಿ, ಹಾಗಾದ್ರೆ ಈ ಚರ್ಚೆಯನ್ನ ಮುಗಿಸೋಣ. ಕೊನೆಯದಾಗಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚೋ ವಿಚಾರ.
ಹೇಳಿ.
ಈ ಮಂಕನಹಳ್ಳಿ ರಿಡ್ಜ್ ಪಾಯಿಂಟ್ ತರ ನಮ್ಮ ಸುತ್ತಮುತ್ತ ಇರೋ ಪರಿಸರದಲ್ಲಿ ಭೂಮಿಯ ಮೇಲ್ಮೈಯನ್ನ ನಾವು ಅರಿಯದ ಹಾಗೆ ರೂಪಿಸೋ, ಆದ್ರೆ ಸಾಮಾನ್ಯವಾಗಿ ನಮ್ಮ ಗಮನಕ್ಕೆ ಬರದೇ ಇರೋ ಇಂತಹ ಇನ್ನೆಷ್ಟು ನೈಸರ್ಗಿಕ ವಿಭಜನೆಗಳು, ಅಡಗಿರೋ ಗಡಿಗಳು ಇರ್ಬೋದಲ್ವಾ?
ಅದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಬಹುಶಃ ನಾವು ನಮ್ಮ ಸುತ್ತಮುತ್ತಿ ಇನ್ನಷ್ಟು ಗಮನ ಕೊಟ್ಟು ನೋಡಿದ್ರೆ, ನೀರೆಲ್ಲಿಗೆ ಹರಿಯುತ್ತೆ, ನೆಲ ಹೇಗೆ ಇಳಿಜಾರಾಗಿದೆ ಅಂತ ಗಮನಿಸಿದ್ರೆ ಇಂಥ ಇನ್ನೂ ಅನೇಕ ವಿಸ್ಮಯಗಳು ಕಾಣಸಿಗ್ಬೋದು. ಈ ತರದ ಸೂಕ್ಷ್ಮತೆಗಳನ್ನ ಮೊದಲ ಬಾರಿಗೆ ಕಂಡುಹಿಡಿದು ದಾಖಲಿಸಿದ್ರಲ್ಲ, ಅವರ ವೀಕ್ಷಣಾ ಸಾಮರ್ಥ್ಯವನ್ನು ನಾವು ಮೆಚ್ಚಲೇಬೇಕು.